Hi everyone, welcome back to Shruti Kitchen vlog. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆ 6 ಗಂಟೆಗೆ 10 ನಿಮಿಷ ಕಡಿಮೆ ಇದ್ದಂಗೆ ಎದ್ದೆ. ಸೊ ಹೊರಗಡೆ ಬಂದು ನೋಡಿದಾಗ ತುಂಬಾ ಕತ್ಲಾಗಿತ್ತು. ಸೊ ಒಳಗಡೆ ಎಲ್ಲ ಲೈಟ್ಗಳನ್ನ ಆನ್ ಮಾಡಿಕೊಂಡು ನಾನಿಲ್ಲಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಇದು ಫ್ರೈಡೇ ಲಾಗ್ ಆಗಿರುತ್ತೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಇಲ್ಲಿ ಇವತ್ತು ನೆಲ ತೊಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಡೈಲಿ ನೆಲ ತೊಳೆಯೋದಿಲ್ಲ. ಸೊ ನಾನು ಮಂಡೇ, ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೆ ಇದಿಷ್ಟು ದಿನ ಮಾತ್ರ ನಾನಿಲ್ಲಿ ನೆಲ ತೊಳ್ಕೊಳ್ತೀನಿ. ಟ್ಯೂಸ್ಡೇ, ವೆಡ್ನೆಸ್ಡೇ ಹಾಗೆ ಸಂಡೇ ಇಷ್ಟು ದಿನ ನಾನು 3 ದಿನ ನಾನು ನೆಲ ತೊಳೆಯೋದಿಲ್ಲ. ಹಾಗೆ ಸೊ ಮನೇಲಂತೂ ಯಾರೂ ಇರೋದಿಲ್ಲ. ಮಕ್ಕಳೆಲ್ಲ ಒಂದು 8 ಗಂಟೆಗೆ ಹೋಗ್ಬಿಟ್ರೆ ಯಾವಾಗಲೂ ನಾನು ಒಬ್ಬಳೇ ಮನೇಲಿರೋದು. ಹಸ್ಬೆಂಡ್ ಕೂಡ 9:30ಗೆ ಹೋಗ್ಬಿಡ್ತಾರೆ. ನಾನಿಲ್ಲಿ ಹೊರಗಡೆ ನೆಲ ತೊಳೆಯುವಾಗ ಆಲ್ರೆಡಿ ಇಷ್ಟು ಮಾತ್ರ ಬೆಳಕಾಗಿತ್ತು, ಒಂದು 6:15 ಆಗಿತ್ತು ಈ ಟೈಮಿಂಗಲ್ಲಿ. ಹಾಗೆ ಗಿಡಗಳೆಲ್ಲ ತುಂಬ ಬಾಡ್ಬಿಡ್ತವೆ. ಒಂದು 2 ಡೇಸ್ ಒನ್ಸ್ ಅಂತೂ ಗಿಡಗಳಿಗೆ ನೀರು ಹಾಕಲೇಬೇಕು. ಇದು ದುರ್ಗ ಆಗಿರೋದ್ರಿಂದ ಬಿಸಿಲಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸೊ ನಾನಿಲ್ಲಿ ಪಾಟ್ಗಳಿಗೆಲ್ಲ ನೀರು ಹಾಕೊಂಡ್ಬಿಟ್ಟು ನೆಲೆಗಳಿಗೆಲ್ಲ ನೀರು ಚುಮ್ಸಿದೆ. ಹಾಗೆ ಇದೆಲ್ಲ ಗಲೀಜಾಯ್ತಲ್ವ, ಮತ್ತೆ ನೀರು ಬಿದ್ದಿದ್ರಿಂದ ಇದೆಲ್ಲ ನಾನು ನೀಟಾಗಿ ಇಲ್ಲಿ ಇವಾಗ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದೆಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಒಂದು ದಾಸವಾಳದ ಹೂವು ಬಿಟ್ಟಿತ್ತು. ಈ ರೀತಿ ಹೂವು ಬಿಟ್ಟಾಗಂತೂ ತುಂಬಾ ಖುಷಿ ಆಗುತ್ತೆ. ನೋಡಿ ಯಾವ ರೀತಿ ದಾಸವಾಳ ಅಂತ, ತುಂಬಾ ಚೆನ್ನಾಗಿದೆ ದಾಸವಾಳದ ಹೂವು. ಹಾಗೆ ಯಾಕೋ ಗೊತ್ತಿಲ್ಲ, ಮೊಗ್ಗಾಗುತ್ತೆ ಗಿಡಗಳೆಲ್ಲ, ಹೂವು ಬಿಡ್ತಾ ಇಲ್ಲ, ಹಾಗೆ ಉದುರೋಗ್ಬಿಡುತ್ತೆ. ಹಾಗೆ ಈಗ ರೀಸೆಂಟಾಗಿ ಈ ಗಿಡಗಳೆಲ್ಲ ಚಿಗುರ್ತಾ ಇದೆ ನೋಡಿ. ಇಲ್ಲೆಲ್ಲ ಬಾಡಿದೆ, ಅಲ್ಲೊಂದು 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 ಗಿಡಗಳು ಮಾತ್ರ ಚಿಗುರ್ತಾ ಇರೋದು. ಎಲ್ಲ ಕಡೆ ಬೆಂಕಿ ಇಟ್ಬಿಟ್ಟು ಸುಟ್ಬಿಟ್ಟಿದ್ದಾರೆ ಹುಲ್ಲೆಲ್ಲ. ಸೊ ಹಾಗೆ ನಾನು ಮೇಲ್ಗಡೆ ಟೆರೆಸ್ ಮೇಲೆ ಬಂದು ಒಂದು 10ರಿಂದ 15 ರೌಂಡು ವಾಕ್ ಮಾಡಿಕೊಂಡೆ. ವಾಕ್ ಮಾಡಿಕೊಂಡು ಇಲ್ಲೆಲ್ಲ ಹುಳ್ಳಿಕಾಳು, ಶೇಂಗಾಕಾಯಿ ಮತ್ತು ಹುಣಸೆಕಾಯಿ ಹಣ್ಣು, ಹುಣಸೆ ಹಣ್ಣನ್ನೆಲ್ಲ ಒಣಗಾಕಿದ್ವಿ. ಸೊ ಅವನ್ನೆಲ್ಲ ಅಳ್ದ್ಬಿಟ್ಟು ನಾನು ಕೆಳಗೆ ಬಂದು ಸ್ನಾನನ ಮುಗಿಸ್ಕೊಂಡು ರಂಗೋಲಿ ಹಾಕಿ ನಾನು ಇಲ್ಲಿ ಆಲ್ರೆಡಿ ಪೂಜೆ ಮಾಡ್ಕೊಳ್ತಾ ಇದ್ದೆ. ಸೊ ಇವತ್ತು ಪೂಜೆ ಮುಗಿಸ್ಕೊಂಡು ಹಾಗೆ ನಾನು ತುಳಸಿ ಗಿಡಕ್ಕೆ ಅರಿಶಿನ ಎಲ್ಲ ಹಚ್ಬಿಟ್ಟು ಆ ಪಾಟಿಗೆ ಫುಲ್ ಅರಿಶಿನ ಹಚ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ. ಹಾಗೆ ನಾನು ನನ್ನ ಗ್ಯಾಸ್ ಸ್ಟವ್ನ ಪೂಜೆ ಮಾಡಿಕೊಂಡು, ನನಗೆ ಏನೋ ಗೊತ್ತಿಲ್ಲ, ಗ್ಯಾಸ್ ಸ್ಟವ್ ಪೂಜೆ ಮಾಡಿನೇ ನಾನು ಯಾವಾಗಲೂ ಅಡುಗೆ ಸ್ಟಾರ್ಟ್ ಮಾಡೋದು. ನಾನು ಡೈಲಿ ಆದರೂ ಅಷ್ಟೇ, ನನಗೆ ಗ್ಯಾಸ್ ಸ್ಟವ್ ಮಾತ್ರ ಪೂಜೆ ಆಗಲೇಬೇಕು. ನನಗೆ ಅದೇನೋ ಗೊತ್ತಿಲ್ಲ, ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ. ಅದು ಅಮ್ಮ ಮನೇಲಿ ಆ ಒಲೆ ಎಲ್ಲ ಪೂಜೆ ಮಾಡ್ತಿದ್ರಲ್ವ, ಅದನ್ನು ನೋಡ್ದಾಗಿದ್ದ ನಾನು ಅದೇ ಥರ ಕಲ್ತ್ಬಿಟ್ಟಿದ್ದೀನಿ. ಸೊ ನಾನು ಅಲ್ಲಿ ಒಂದೆರಡು ಇದ್ಲನ್ನ ಸುಟ್ಕೊಂಡ್ಬಿಟ್ಟು ಹಾಗೆ ನಾನಿಲ್ಲಿ ಧೂಪ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಪೂಜೆ ಮಾಡಿದ್ರೆ ಧೂಪ ಹಾಕಿದರೆ ಏನೋ ಒಂಥರ ಸ್ಮೆಲ್ಲು, ಒಳಗಡೆ ಎಲ್ಲ ಏನೋ ಪಾಸಿಟಿವ್ನೆಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮುಗಿಸ್ಕೊಂಬಿಟ್ಟು ನಾನು ನನ್ನ ಕಿಚನ್ಗೆ ಎಂಟ್ರಿ ಆದೆ. ಸೊ ನನ್ನ ಕಿಚನಲ್ಲಿ ಇವಾಗ ನನ್ನ ಕೆಲಸ 8:15ವರೆಗೂ ನನ್ನ ಕೆಲಸ ಇರುತ್ತೆ. ಸೊ ಅಲ್ಲಿವರೆಗೂ ನಾನಿಲ್ಲಿ 7 ಗಂಟೆ ಇವಾಗ. ಸೊ 7 ಗಂಟೆಯಿಂದ ಒಂದು 8 ಗಂಟೆವರೆಗೂ ಕೆಲಸ ಮಾಡ್ಕೋತೀನಿ. ಬಟ್ ಲಂಚ್ ಬ್ಯಾಗೆಲ್ಲ ಫಿಲ್ ಮಾಡೋದು ಅಲ್ಲಿವರೆಗೂ ಆಗುತ್ತೆ. ಅಷ್ಟರೊಳಗಡೆ ನಾನು ಮಧ್ಯದಲ್ಲಿ ಹೋಗ್ಬಿಟ್ಟು ಮಕ್ಳಿಗೆ ಸ್ನಾನ ಮಾಡಿಸ್ಬಿಟ್ಟು ಬರ್ತೀನಿ. ಸೊ 7:30ಗೆ ಮಕ್ಳ ಸ್ನಾನ ಆಗಿಬಿಡುತ್ತೆ. ಸೊ ಈ ಬಿಟ್ವೀನಲ್ಲಿ ನಾನು ಈ ಕೆಲಸನೂ ಕೂಡ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ರೈಸ್ ಐಟಮ್ ಆಗಿದ್ದರಿಂದ ಸೊ ಸ್ವಲ್ಪ ನಿಧಾನಕ್ಕೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಬಟ್ ರೊಟ್ಟಿ ಚಪಾತಿ ಆದ ದಿನ ಮಾತ್ರ ಸ್ವಲ್ಪ ಗಡಿಬಿಡಿ ಇದ್ದೇ ಇರುತ್ತೆ. ಯಾಕಂದರೆ ಎಲ್ರಿಗೂ ಹಾಗೆ ಅಲ್ವಾ, ರೊಟ್ಟಿ ಚಪಾತಿ ಮಾಡಿದರೆ ಒಂದು ಸ್ವಲ್ಪ ಗಡಿಬಿಡಿ ಇದ್ದೇ ಇರುತ್ತೆ. ನಾನಿಲ್ಲಿ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ನನಗೋಸ್ಕರ ಒಂದು ಲೋಟ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ನಾನು ಇದುವರೆಗೂ ಇನ್ನೂ ನೀರು ಕುಡ್ದಿಲ್ಲ. 1-2 ಅವರ್ಸ್ ಆಗುತ್ತೆ ಆಲ್ರೆಡಿ. ಒನ್ ಅವರ್ ಅಂತೂ ಆಯಿತು ಗ್ಯಾಪು. ಬಟ್ ಎದ್ದ ತಕ್ಷಣ ನೀರು ಕುಡಿಬೇಕು, ಫಸ್ಟ್ ತಣ್ಣೀರಾಗ್ಲಿನೂ ನೀರು ಕುಡಿಬೇಕು. ಆದರೆ ನನಗೆ ನೀರು ಕುಡಿಯೋದಕ್ಕೂ ಆಗಲಿಲ್ಲ ಇವತ್ತು. ಹಾಗೆ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲವನ್ನು ರೆಡಿ ಮಾಡಿಕೊಂಡೆ. ಸೊ ಇಲ್ಲಿ ತರಕಾರಿ ತೊಳೆಯೋದಕ್ಕೆ ನೀರು ಕೂಡ ಇಟ್ಕೊಂಡಿದ್ದೀನಿ. ಈಗ ಕ್ಯಾಮ್ರಾನ ನಾನು ಸೊ ತರಕಾರಿ ಹೆಚ್ಚೋದ್ರ ಮೇಲೆ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ಕಿಟಕಿ ಓಪನ್ ಮಾಡಿದೆ, ತುಂಬಾ ಬಿಸಿಲು ಬಂದಿತ್ತು ಆಲ್ರೆಡಿ. ಅಪ್ಪ ಎಷ್ಟೊಂದು ಸೆಕೆ, ಎಷ್ಟೊಂದು ಬಿಸಿಲು, ಅಡುಗೆ ಮನೆಗಂತೂ ಇನ್ಮೇಲೆ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲು ಬಂದುಬಿಡುತ್ತೆ. ನಾನೊಂದು ಲೋಟ ನೀರನ್ನ ತೊಗೊಂಡು ತರಕಾರಿ ಕಟ್ ಮಾಡ್ಕೊಳ್ತಾನೆ ಆ ನೀರನ್ನ ಕುಡ್ಕೊಂಡು ಬಿಡ್ತೀನಿ. ಸೊ ಬಿಸಿ ಬಿಸಿಯಾಗಿರೋ ನೀರನ್ನ ಒಂದೇ ಸರಿ ಕುಡಿಯೋಕ್ಕಾಗೋದಿಲ್ಲ, ಕುತ್ಕೊಂಡು ಕುಡಿಯೋದಕ್ಕಂತೂ ಟೈಮ್ ಇರೋದಿಲ್ಲ. ಅದೇನಿದ್ರೂ ಕುತ್ಕೊಂಡು ಕುಡಿಯೋದು ಸಂಡೇ ಆಗಿರಬೇಕು, ಇಲ್ಲ ಅಂದರೆ ಮಕ್ಳಿಗೆ ರಜಾ ಇರಬೇಕು. ಈ ದಿನ ಮಾತ್ರ ನಾವು ಆರಾಮಾಗಿ ಕುತ್ಕೊಂಡು ಬಿಸಿನೀರನ್ನ ಕುಡಿಬೋದು. ಬಟ್ ಇಲ್ಲ ದಿನ ಎಲ್ಲ ಆಗೋದೇ ಇಲ್ಲ. ಈ ತರಕಾರಿ ಕಟ್ ಮಾಡ್ಕೊಳ್ತಾನೆ ಒಂದು ಗ್ಲಾಸ್ ಬಿಸಿನೀರನ್ನ ನಾನು ಕುಡ್ಕೊಂಡು ಬಿಡ್ತೀನಿ. ಎದ್ದು ಈ ತರಕಾರಿ ಕಟ್ ಮಾಡೋದೇ ಒಂದು 15 ಮಿನಿಟ್ 20 ಮಿನಿಟ್ಸ್ ಆದರೂ ಟೈಮ್ ತೊಗೊಂಡ್ಬಿಡುತ್ತೆ. ಬಟ್ ಏನೋ ನೈಟೆಲ್ಲ ಕಟ್ ಮಾಡಿ ಇಟ್ಕೊಬೋದು, ಬಟ್ ಅದೇನೋ ಗೊತ್ತಿಲ್ಲ, ಎಲ್ಲರೂ ನೈಟ್ ಕಟ್ ಮಾಡಿ ಇಟ್ಕೋಬಾರ್ದು, ಫ್ರಿಜ್ಜಲ್ಲಿ ಇಟ್ಕೊಳ್ಬಾರ್ದು, ಈರುಳ್ಳಿ ಇಡಬಾರ್ದು, ಇವೆಲ್ಲ ಹೇಳೋದ್ರಿಂದ ಸೊ ಏನಕ್ಕೆ ಬೇಕಪ್ಪ ಇವೆಲ್ಲ ಮಾಡೋದು ಅಂತ ಎದ್ಬಿಟ್ಟು ಸುಮ್ಮನೆ ಆರಾಮಾಗಿ ಕಟ್ ಮಾಡಿಕೊಂಡು ಫ್ರೆಶ್ಶಾಗಿ ಊಟ ಮಾಡೋದು ಮೇಲು ಅಂತೇಳಿ ನಾನು ಇದೇ ರೀತಿಯಾಗಿ ಒಂದು ಪ್ಲೇಟಲ್ಲಿ ಎಲ್ಲ ಸಿಪ್ಪೆನೂ ತಗೊಂಡ್ಬಿಡ್ತೀನಿ. ಸೊ ಇಲ್ಲೆಲ್ಲ ಗಲೀಜಾಗ್ಬಿಡುತ್ತೆ. ಸೊ ಅದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತೇಳಿ ಒಂದು ಪ್ಲೇಟ್ಗೆ ಎಲ್ಲ ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ಅಷ್ಟು ತರಕಾರಿನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಕೋಸು ಈ ರೀತಿ ಕಟ್ ಮಾಡಿ ಇಟ್ಕೊಂಡು ನೆಕ್ಸ್ಟ್ ನಾನು ಆಲೂಗಡ್ಡೆ ಟೊಮೆಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನ ನೀರಲ್ಲಿ ಹಾಕಿಡ್ತೀನಿ. ಸೊ ಇದು ಕಪ್ಪಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಎಲ್ಲವನ್ನು ಸ್ಲೈಸಸ್ಸಾಗಿ ಕಟ್ ಮಾಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿಯೇ ಎಲ್ಲ ತರಕಾರಿ ಕಟ್ ಮಾಡಿದ್ದೀನಿ. ಸೊ ನೈಟ್ ಇಲ್ಲಿ ನಾನು ಬಟಾಣಿನ ನೆನೆಸಿಟ್ಟಿದ್ದೆ.
ಬನ್ನಿ ಹಾಗಾದರೆ ನಾನಿವತ್ತು ಗ್ರೀನ್ ರೆಸ್ಟೋರೆಂಟ್ ಸ್ಟೈಲ್ ಪಲಾವ್ನ ಮಾಡ್ತಾಯಿದ್ದೀನಿ. ಇದು ಯಾವ ರೀತಿ ಕಲರ್ ಬರುತ್ತೆ, ಯಾವ ರೀತಿ ಇರುತ್ತೆ ಅಂತಲೂ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಹಸಿಮೆಣ್ಸಿಕಾಯಿನ ಹುರ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಸ್ವಲ್ಪ ಹುರಿದ ನಂತರನೇ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾಮ್ರಾ ಅಡ್ಜಸ್ಟ್ ಆಗಲಿಲ್ಲ, ಸೊ ನಾನು ಕ್ಯಾಮ್ರಾನು ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಇದು ನಾನು ಕಟ್ ಕೂಡ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಹೋಲ್ ಸ್ಪೈಸಸ್ನೆಲ್ಲ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಆಮೇಲೆ ಮೆಣಸು ಮತ್ತು ಒಂದು 3 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪನ್ನ ನಾನಿಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕಹಿನೆಸ್ ಎಲ್ಲ ಹೋಗಬೇಕಲ್ವ, ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದನ್ನು ಎಣ್ಣೆಲೆ ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಪಲಾವ್ನ ಒಂದು ಸರಿ ಟ್ರೈ ಮಾಡಿ ನೋಡಿ, ಇದು ಯಾವ ರೀತಿ ಇರುತ್ತೆ, ಯಾವ ಟೇಸ್ಟ್ ಕೊಡುತ್ತೆ ಅಂತೇಳಿ ನೀವು ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ ಅದನ್ನೆಲ್ಲ ಹುರಿದ್ಬಿಟ್ಟು ಒಂದು ಸೈಡಿಗೆ ಇಟ್ಕೊಂಡಿದ್ದೀನಿ, ಅದು ತಣ್ಣಗಾಗಲಿ ಅಂತೇಳಿ. ಹಾಗೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಇಲ್ಲಿ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬೆಂದ ನಂತರ ನಾನಿಲ್ಲಿ ಬೀನ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಬೀನ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕ್ಯಾರೆಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಒಟ್ಟಿಗೆ ಹಾಕೊಂಡ್ರೂ ತೊಂದರೆ ಇಲ್ಲ, ಬಟ್ ನಾನಿಲ್ಲಿ ತೋರಿಸ್ಬೇಕಲ್ವ ಅಂಥೇಳಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ಆಲೂಗಡ್ಡೆನೂ ಸೇರಿಸ್ಕೊಂಬಿಟ್ಟು ನಾನಿಲ್ಲಿ ಹಸಿ ಬಟಾಣಿ ಅಲ್ಲ, ಇದು ರಾತ್ರಿ ನೆನೆಸಿಟ್ಟಿರೋ ಅಂಥ ಬಟಾಣಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಣ ಬಟಾಣಿ ರಾತ್ರಿ ನೆನೆಸಿಟ್ಟಿರೋ ಅಂಥದ್ದು. ಹಾಗೆ ನಾನಿಲ್ಲಿ ಕೋಸನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಬಿಟ್ಟು ಇದನ್ನು ಒಂದು 10 ನಿಮಿಷ ನಾನಿಲ್ಲಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕೋದ್ರಿಂದ ಎಲ್ಲ ತರಕಾರಿಗೂ ಟೇಸ್ಟ್ ಸಿಗುತ್ತೆ. ಇದೇ ರೀತಿಯಾಗಿ ಉಪ್ಪು ಹಾಕಿ ಒಂದು 10 ನಿಮಿಷ ಬೇಯಿಸಬೇಕು. ಒಂದು 10 ನಿಮಿಷ ಬೇಯಿಸಿ ಆದ ನಂತರ ನಾನಿಲ್ಲಿ ಇದೇನು ಅರ್ಶಿಣದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬೌಲಷ್ಟು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ನೀಟಾಗಿ ಬೇಯೋದಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಏನು ಅದೆಲ್ಲ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಫೈನ್ ಪೇಸ್ಟ್ ಆಗಬೇಕು, ಆ ರೀತಿಯಾಗಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇದೆಲ್ಲೂ ತರಿ ತರಿಯಾಗಿಲ್ಲ. ಈಗ ನಾನು ಸ್ವಲ್ಪ ಪುದೀನ ಸೊಪ್ಪನ್ನ ಆ ಬೆಂದಿರೋವಂಥ ತರಕಾರಿಗೆ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ನಾನು ಏನು ಮಿಕ್ಸಿಗೆ ಹಾಕ್ಕೊಂಡಿರೋಂಥ ಪೇಸ್ಟ್ ಇತ್ತು ಇದನ್ನು ನಾನು ಈ ಪಲಾವ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇದು ಕಲರ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ಒಂದು ಸೆಕೆಂಡ್ ನೋಡಿ, ಬಟ್ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಅದ್ಭುತವಾದಂಥ ಟೇಸ್ಟು.
ಇದು ಸ್ವಲ್ಪ ಕುದಿಬೇಕು. ಇದು ಕುದ್ಮೇಲೆ ನಾನಿಲ್ಲಿ ಅಕ್ಕಿ, ನಾನಿಲ್ಲಿ ಒಂದು ಅರ್ಧ ಲೋಟ ಆದಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಇದು ಮಾಮೂಲಿ ಮಸೂರಿ ಅಕ್ಕಿ, ಯಾವುದೇ ಥರದ್ದು ಅದೇನು ಬಾಸುಮತಿ ರೈಸು ಅವೆಲ್ಲ ಅಲ್ಲ, ಮಾಮೂಲಿ ಮಸೂರಿ ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಹುರ್ಕೋಬೇಕು. ಅಂದರೆ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷನಾದರೂ ನಾನಿಲ್ಲಿ ಹುರಿದಿದ್ದೀನಿ. ಇದನ್ನ ಹುರಿದ್ಬಿಟ್ಟು ನೆಕ್ಸ್ಟ್ ನಾನು 1 ಗ್ಲಾಸ್ ನೀರನ್ನ ಮಿಕ್ಸಿ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅಕ್ಕಿಯ 2ರಷ್ಟು ನೀರನ್ನ ಮಾತ್ರ ಸೇರಿಸ್ಕೋಬೇಕು. ನಾನಿಲ್ಲಿ ಆಲ್ರೆಡಿ ಮಿಕ್ಸಿ ಜಾರಲ್ಲಿ 1 ಗ್ಲಾಸ್ ಹಾಕಿದ್ದೆ. ಇವಾಗ ನಾನು 3 ಗ್ಲಾಸ್ ನೀರಾಯಿತು, ಇವಾಗ 2 ಗ್ಲಾಸ್ ಹಾಕಿದ್ದೀನಿ. ಸೊ ಈ 3 ಗ್ಲಾಸ್ ನೀರನ್ನ ಹಾಕ್ಕೊಂಬಿಟ್ಟು ನಾನು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು, ಉಪ್ಪನ್ನು ಸೇರಿಸ್ಕೊಂಬಿಟ್ಟು ನಾನಿಲ್ಲಿ ಟೇಸ್ಟ್ ನೋಡ್ಕೊಂಬಿಟ್ಟು ನಾನಿಲ್ಲಿ ಲಿಡ್ ಕ್ಲೋಸ್ ಮಾಡಿದೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಇದಕ್ಕಿನ್ನೇನು ಬೇಕಾಗಿರಲಿಲ್ಲ, ಅಷ್ಟು ಅದ್ಭುತವಾಗಿತ್ತು. ಹಾಗೆ ಇವಾಗ ಸಮ್ಮರ್ ಸ್ಟಾರ್ಟ್ ಅಲ್ವಾ, ಸೊ ನಾನು ಇದನ್ನು ವಿಷಲ್ ಹಾಕ್ಬಿಟ್ಟು ಮಕ್ಕಳಿಗೆ ಅಂತೇಳಿ ಶರ್ಬತ್ತನ್ನ ಮಾಡ್ತಾಯಿದ್ದೆ. ಮಕ್ಕಳಿಗೆ ಬಾಕ್ಸಿಗೆ ಬರೀ ನೀರು ಕಳಿಸೋದಕ್ಕಿಂತ ಜಾಸ್ತಿ ಈ ರೀತಿಯಾಗಿ ಮಾಡಿಕೊಡ್ಬೇಕು. ಸೊ ಸಕ್ಕರೆ ಹಾಕ್ಬಿಟ್ಟು ನೀರನ್ನ ಸ್ವಲ್ಪ ಸಕ್ಕರೆ ಕರಗೋದಕ್ಕೆ ಆ ಕಡೆ ಇಟ್ಬಿಟ್ಟು ನಾನಿಲ್ಲಿ ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಮೊಸರು ಬಜ್ಜಿ ಇಲ್ಲದೆ ಇದ್ದರೆ ಅದು ಪಲಾವು ಏನು ಮಾಡಿದರೂ ಹೊಟ್ಟೆ ಒಳಕ್ಕೆ ಹೋಗಲ್ಲ ಅನ್ನತ್ತೆ. ಆಗ ಅದಕ್ಕೋಸ್ಕರ ನಾನಿಲ್ಲಿ ಮೊಸರು ಬಜ್ಜಿ ಅಂತೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಮಗನಿಗೊಬ್ಬನಿಗೆ ಮೊಸರು ಬಜ್ಜಿಗಿಂತ ಜಾಸ್ತಿ ಮೊಸರು ಅಂದ್ರೇ ತುಂಬ ಇಷ್ಟ. ಸೊ ಅವನು ಮೊಸರು ಬಜ್ಜಿಗಿಂತ ಮೊಸರನ್ನ ಹಾಕ್ಕೊಂಡು ಊಟ ಮಾಡ್ತಾನೆ. ಹಾಗೆ ಸ್ವಲ್ಪ ಮೊಸರನ್ನ ಅವನಿಗೋಸ್ಕರ ಅಂತಲೇ ಎತ್ತಿಟ್ಟೆ. ಹಾಗೆ ಇದಕ್ಕೆ ಈರುಳ್ಳಿ, ನಿಮಗೆ ಬೇಕಂದರೆ ಕ್ಯಾರೆಟನ್ನು ತುರಿದು ಹಾಕ್ಕೊಬೋದು, ಸೌತೆಕಾಯಿ ಇದ್ದರೆ ಸೌತೆಕಾಯಿನೂ ಹಾಕ್ಕೊಬೋದು. ನಾನಿಲ್ಲಿ ಸೌತೆಕಾಯಿ ಕ್ಯಾರೆಟ್ ಏನೂ ಹಾಕಿಲ್ಲ. ಈರುಳ್ಳಿ, ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಮೊಸರು ಬಜ್ಜಿ ಅಂದರೆ ಕಲಸ್ಬಿಟ್ಟು ಮೊಸರು ಬಜ್ಜಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರು ಬಜ್ಜಿ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ರಾಯ್ತ ಅಂತಲೂ ಹೇಳ್ತಾರೆ. ಸೊ ಪಲಾವ್ ಜೊತೆ ಮೊಸರು ಬಜ್ಜಿ ರೆಡಿ ಆಯಿತು. ಈಗ ನಾನಿಲ್ಲಿ ನನಗೆ ಏನು ಬೇಕು, ಮಕ್ಕಳಿಗೆ ಶರ್ಬತ್ತು ಮಾಡೋದಕ್ಕಿಟ್ಟಿದ್ದೆ. ಆ ಸಕ್ಕರೆ ಕರಗಬೇಕಲ್ವ, ಸೊ ಸಕ್ಕರೆ ಇನ್ನೂ ಕರಗಿರಲಿಲ್ಲ. ಹಾಗೆ ಇದನ್ನು ಎತ್ತೊಯ್ಕೊಳ್ತಾ ಇದ್ದೆ. ಶರ್ಬತ್ತು ಏನಕ್ಕೆ ಅಂದರೆ ಮಕ್ಕಳಂತೂ ನಿಜವಾಗ್ಲೂ ನೀರು ಕುಡಿಯೋದಿಲ್ಲ, ಅಷ್ಟು ನೀರು ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಿಲ್ಲ. ನಾವು ಡೈಲಿ ಡೇ ಬೈ ಡೇ ಒಂದಿನ ಜ್ಯೂಸು, ಒಂದಿನ ಮಜ್ಜಿಗೆ ಅಥವಾ ಒಂದಿನ ಶರ್ಬತ್ತು ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳಿಗಂತೂ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಏಲಕ್ಕಿ ಮತ್ತು ನಿಂಬೆಹಣ್ಣನ್ನು ಸೇರಿಸ್ಕೊಂಡ್ಬಿಟ್ಟು ನಾನು ಮಕ್ಕಳಿಗೆ ಇಬ್ಬರಿಗೂ ಒಂದೊಂದು ಗ್ಲಾಸ್, ಅಂದರೆ ಒಂದು ದೊಡ್ಡ ಗ್ಲಾಸು ಹಿಡಿಯುತ್ತೆ, ಅದಕ್ಕಿಂತ ಜಾಸ್ತಿ ಹಿಡಿಬೋದು ಈ ಬಾಟಲು. ಈ ಬಾಟಲಷ್ಟು ನಾನು ಮಜ್ಜಿಗೆ ಅಥವಾ ಶರ್ಬತ್ತು ಅಥವಾ ಜ್ಯೂಸು ಇವು ಮೂರನ್ನು ಡೈಲಿ ಒಂದೊಂದಾಗಿ ಮಾಡಿಬಿಟ್ಟು ಕಳಿಸ್ತೀನಿ. ಹಾಗೆ ನಾನಿಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಕ್ಯಾರೆಟ್ ಕಟ್ ಮಾಡಿಟ್ಕೊಂಡಿದ್ದೆ, ನೆನ್ನೆ ಫ್ರೂಟ್ಸ್ ಕಳಿಸಿದ್ದೆ. ಸೊ ಹಾಗಾಗಿ ಇವತ್ತು ವೆಜಿಟೇಬಲ್ಸ್ನ ಕಳಿಸ್ತಾ ಇದ್ದೀನಿ. ಡೇ ಬೈ ಡೇ ಒಂದೊಂದನ್ನ ಹಾಕ್ತೀನಿ. ಒಂದಿನ ಶೇಂಗಾ ಬೀಜ ಹುರಿದ್ಬಿಟ್ಟು ಅದ್ರ ಜೊತೆಗೆ ಬೆಲ್ಲ ಹಾಕೋದಾಗಿರ್ಬೋದು. ಇವತ್ತು ಕ್ಯಾರೆಟ್ ಮತ್ತು ಡೇಟ್ಸ್ನ ಕಳಿಸ್ತಾ ಇದ್ದೀನಿ.
ಹಾಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಡೇಟ್ಸ್ನ ಸೊ ಬೀಜ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಮೊಸರು ಬಜ್ಜಿ ರೆಡಿ ಆಗಿತ್ತಲ್ವ, ಅದನ್ನು ಕೂಡ ಬಾಕ್ಸಿಗೆ ಹಾಕಿಬಿಟ್ಟು ಎಲ್ಲವನ್ನು ಮುಚ್ಚಿ ಇಟ್ಟಿದ್ದೀನಿ. 2 ಗ್ಲಾಸ್ ನೀರು, ಒಂದೆರಡು ಗ್ಲಾಸು ಶರ್ಬತ್ತು ಅಥವಾ ಮಜ್ಜಿಗೆ ಇಷ್ಟು ಕುಡಿದ್ರೆ ಸಾಕು. ಮಕ್ಕಳು ಏನು ಒಂದು 10 ಗಂಟೆಯಿಂದ 4 ಗಂಟೆವರೆಗೂ ಸ್ಕೂಲಲ್ಲಿ ಇರ್ತಾರೆ ಅಂದರೆ ಅಷ್ಟು ಕುಡಿದ್ರೆ ಸಾಕು. ಆಲ್ರೆಡಿ ಪಲಾವ್ ವಿಷಲ್ ಆಗಿಬಿಟ್ಟಿತ್ತು. ಸೊ ನೋಡ್ತಾ ಇರ್ಬೋದು ನೀವು ಪಲಾವ್ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಇಷ್ಟು ಗ್ರೀನಾಗಿರೋ ಪಲಾವ್ನ ನಿಜವಾಗ್ಲೂ ತಿನ್ನೋದಕ್ಕೂ ಪುಣ್ಯ ಮಾಡಿರಬೇಕು ಅಂದ್ಕೋಬೇಕು, ಅಷ್ಟು ಸಖತ್ತಾಗಿತ್ತು ಇದು. ನಿಜವಾಗ್ಲೂ ಯಮ್ಮಿ ಯಮ್ಮಿ ಸಖತ್ತು ಟೇಸ್ಟಿ. ನನ್ನ ಹಸ್ಬೆಂಡ್ ಅಂತೂ ಯಾವ ಹೋಟೆಲಲ್ಲೂ ಸಿಗಲ್ಲ ಈ ಪಲಾವ್ ಈ ಥರ ಟೇಸ್ಟು ಅಂತೇಳಿ ಸಖತ್ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು. ಆಲ್ರೆಡಿ ನಾನು ಇದನ್ನು ಸೊ ಪಲಾವ್ನ ನಿಮಗೆ ಸರ್ವ್ ಮಾಡಿಬಿಟ್ಟು ತೋರಿಸಿದ್ದೀನಿ ಅಷ್ಟೇ, ಇನ್ನೂ ಯಾರೂ ತಿಂಡಿ ಕೂತಿರಲಿಲ್ಲ. ಬಟ್ ನನ್ನ ಮಕ್ಕಳು ಆಲ್ರೆಡಿ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದರು. ಅವ್ರು ಪೂಜೆ ಮಾಡ್ಕೊಳ್ತಾಯಿದ್ರು. ಅವರಿಗೂ ನಾನು ಸ್ನಾನ ಮಾಡಿಸ್ಬಿಟ್ಟು ಬಂದಿದ್ದೆ ಆಲ್ರೆಡಿ. ಅವ್ರು ಪೂಜೆ ಮಾಡಿಕೊಂಡು ಇವತ್ತು ಎಡ್ ಬಾತ್ರ ಇದ್ದಿದ್ದರಿಂದ ಪೂಜೆ ಮಾಡ್ಕೊಳ್ತಾಯಿದ್ರು. ನಾನಿಲ್ಲಿ ಅವರಿಗೆ ಒಂದು ಸ್ವಲ್ಪ ದ್ರಾಕ್ಷಿ ಹಾಗೆ ಒಂದು ನಾಲ್ಕು ನಾಲ್ಕು ಬಾದಾಮಿನ ಸುಲಿದಿಟ್ಟಿದ್ದೆ. ಅದನ್ನು ತಿಂದುಬಿಟ್ಟು ಅವರಿಬ್ಬರು ಪೂಜೆ ಮುಗಿಸ್ಕೊಂಡು ತಿಂಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದರು. ಹಾಗೆ ಅವರು ರೆಡಿ ಆಗಿಬಿಟ್ಟು ಇವಾಗ ಸ್ಕೂಲ್ಗೆ ರೆಡಿ ಆಗ್ತಾಯಿದ್ದಾರೆ. ಸೊ ನಾನು ಆಲ್ರೆಡಿ ಶೂ ಪಾಲಿಷ್ ಮಾಡಿ ಇಟ್ಟಿದ್ದೆ. ಶೂ ಹಾಕೊಂಡ್ಬಿಟ್ಟು ಇಬ್ಬರು ಸ್ಕೂಲ್ಗೆ ಹೊರಡೋದಕ್ಕೆ ರೆಡಿ ಆದರು. ಆಲ್ರೆಡಿ ನಾವು ಅಲ್ಲಿಗೆ ಹೋದ ತಕ್ಷಣವೇ ಇವತ್ತು ವ್ಯಾನ್ ಬಂತು. ಅಂದರೆ ಒಂದು 5 ನಿಮಿಷ ಇವತ್ತು ವ್ಯಾನೇ ಬೇಗ ಬಂತು, ನಾವಂತೂ ಲೇಟಾಗಿ ಹೋಗಿಲ್ಲ. ಸೊ ವ್ಯಾನ್ ಬಂತು. ನಾನು ಮನೆಗೆ ಬಂದಾಗ ಮನೆ ಅಂತೂ ಆಲ್ರೆಡಿ ಕಂಪ್ಲೀಟ್ಲಿ ಕ್ಲೀನ್ ಇತ್ತು. ಸೊ ಏನು ನಾನು ಕ್ಲೀನ್ ಮಾಡಬೇಕಾಗಿರೋಂಥ ಅವಶ್ಯಕತೆಯೇ ಇರಲಿಲ್ಲ. ಸೊ ಎದ್ದ ತಕ್ಷಣ ಏನು ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಅದಕ್ಕೋಸ್ಕರ ಎಲ್ಲದು ನೀಟಾಗೇ ಇತ್ತು. ನಾನು ಬೆಳಗ್ಗೆ ಪಲಾವ್ ಮಾಡಿದ ತಕ್ಷಣವೇ ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಕೂತ್ಕೊಂಡು ನಾನು ಕೂಡ ತಿಂಡಿ ತಿನ್ನಬೇಕಲ್ಲ. ಸೊ ನಾನು ಈ ರೀತಿಯಾಗಿ ತಿಂಡಿನ ರೆಡಿ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಇನ್ಸ್ಟಾಗ್ರಾಮ್ಗೆ ಅಂತ ತೆಕ್ಕೊಂಡಿದ್ದಂಥ ವೀಡಿಯೋ ನಾನು ಇಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ನನ್ನ ಹಸ್ಬೆಂಡಿಗೂ ನನ್ನ ತಿಂಡಿನ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಇವತ್ತು ಆಲ್ರೆಡಿ ಬೇಗನೆ ತಿಂಡಿ ತಿಂದಿದ್ದೆ. 9 ಗಂಟೆಗೆ ತಿಂಡಿ ತಿನ್ನೋದಕ್ಕೆ ಕೂತಿದ್ದೆ. ನಂದು ಕೆಲಸ ಇದೆ ಅಲ್ವಾ, ಸೊ 9:30ಗೆ ಆಲ್ರೆಡಿ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ತಿಂಡಿ ತಿಂದ ತಕ್ಷಣವೇ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ನಾನು ನನ್ನ ಕೆಲ್ಸಕ್ಕೆ ಕೂತ್ಕೊಂಡೆ. ಸೊ ಕೆಲ್ಸಕ್ಕೆ ಕೂತ್ಕೊಂಡು ನಾನು ಇನ್ಮೇಲೆ 5 ಗಂಟೆವರೆಗೂ ನನ್ನ ಕೆಲಸ ಅಂತೂ ಇದ್ದೇ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you all.